ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರನ್ನ ನಾವು ನಂಬಿ ನಡೀತಾ ಇದೀವಿ ಅಂದರೆ ಯಾವುದಕ್ಕೂ ಹೆದರುವ ಅವಶ್ಯಕತೆಯೇ ಇರೋದಿಲ್ಲ ಸ್ನೇಹಿತರೆ. ಬಾಬಾರವರೇ ನಮ್ಮ ರಕ್ಷಣೆಯಾಗಿದ್ದಾರೆ, ನಮ್ಮ ಸಹಾಯವಾಗಿದ್ದಾರೆ, ಹಾಗೆ ನಮ್ಮ ವಿಶ್ವಾಸವಾಗಿದ್ದಾರೆ, ನಮ್ಮ ಮುಂದಿನ ಭವಿಷ್ಯವೂ ಕೂಡ ಅವರೇ ಆಗಿದ್ದಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಅವರ ಪಾದಗಳಲ್ಲಿ ಶರಣಾದ್ವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಎಂತಹ ಸಮಸ್ಯೆಗಳೇ ಇದ್ದರು, ಎಂತಹ ಅನಾರೋಗ್ಯದ ಸಮಸ್ಯೆಗಳೇ ನಮ್ಮನ್ನು ಕಾಡ್ತಾ ಇದ್ರು, ಹಣಕಾಸಿನ ಸಮಸ್ಯೆಗಳೇ ನಮ್ಮನ್ನು ಕಾಡ್ತಾ ಇದ್ರು ಕೂಡ ನಾವು ಬಾಬಾರವರ ಮೊರೆ ಹೋದರೆ ಖಂಡಿತವಾಗಿಯೂ ಅದಕ್ಕೆ ಪರಿಹಾರವಾಗಿ ಒಂದಲ್ಲ ಒಂದು ರೀತಿ ದಾರಿಗಳು, ಅವಕಾಶಗಳು ತೆರೆದುಕೊಳ್ತಾ ಹೋಗ್ತವೆ ಸ್ನೇಹಿತರೆ. ಬಲವಾದ ವಿಶ್ವಾಸದೊಂದಿಗೆ ಶರಣಾಗಬೇಕಷ್ಟೇ. ಅನುಮಾನ ಕೊಂಚವೂ ಕೂಡ ಬಾಬಾರವರ ಬಗ್ಗೆ ನಮ್ಮಲ್ಲಿ ಸಂದೇಹ ಇರಬಾರ್ದು. ಸಂದೇಹ ನಮ್ಮ ಆತ್ಮವಿಶ್ವಾಸವನ್ನು ನಾಶಪಡಿಸೋದ್ರ ಜೊತೆಗೆ ಬಾಬಾರವರಲ್ಲಿಟ್ಟ ನಮ್ಮ ದೃಢವಾದ ವಿಶ್ವಾಸವಾಗಿರ್ಬೋದು, ಭಕ್ತಿಯಾಗಿರ್ಬೋದು, ಅದನ್ನು ಕೂಡ ನಾಶಪಡಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮಲ್ಲಿ ಆತ್ಮವಿಶ್ವಾಸ ದೃಢವಾಗಿರಬೇಕು, ನಮ್ಮ ಪ್ರಾರ್ಥನೆಯ ಮೇಲೆ ನಮಗೆ ಪೂರ್ಣ ನಂಬಿಕೆ ಇರಬೇಕು. ಆಗ ಅದು ನಮ್ಮ ವಿಶ್ವಾಸವಾಗಿ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರ ಉದಿ ಆಗಿರ್ಬೋದು, ಬಾಬಾರವರ ಅಭಿಷೇಕದ ನೀರಾಗಿರ್ಬೋದು, ಯಾವೆಲ್ಲ ರೀತಿಯಲ್ಲಿ ತನ್ನ ಭಕ್ತರ ಜೀವನದಲ್ಲಿ ಪವಾಡಗಳನ್ನು ಮಾಡ್ತವೆ ಅನ್ನೋದಕ್ಕೆ ಈ ಸತ್ಯ ಘಟನೆ ಅದಕ್ಕೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಪ್ರಸ್ತುತ ಮಹಾರಾಷ್ಟ್ರದ ಸೋಲಾಪುರದ ನಿವಾಸಿಯಾದ ಸದಾಶಿವ ಡಾಕ್ಟರ್ ಜೋಶಿಯವರು ಈ ಲೀಲೆಯ ಬಗ್ಗೆ ಹೇಳಿದ್ದಾರೆ ಸ್ನೇಹಿತರೆ. ಚಿತಳಿಯ ವ್ಯವಸಾಯ ಉತ್ಪನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ತಾವು ಹೇಗೆ ಬಾಬಾರವರ ಭಕ್ತರಾಗಿ ರೂಪುಗೊಂಡರೆಂದು ಹೀಗೆ ವಿವರಿಸಿದ್ದಾರೆ ಸ್ನೇಹಿತರೆ. ಅವರು ಶಿರಡಿಗೆ 3 ಮೈಲಿ ದೂರದಲ್ಲಿರುವ ಲಕ್ಷ್ಮೀವಾಡಿಯಲ್ಲಿ ವಾಸವಾಗಿದ್ದರು. ಆಗ ಅವರು ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಗುಮಾಸ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರ ಮಗನಾದ ನಂದ ದೀರ್ಘಕಾಲದ ಚರ್ಮ ತುರಿಕೆಯ ಕಾಯಿಲೆಯಿಂದ ಬಳಲ್ತಾ ಇದ್ದ. ಒಂದೇ ಸ್ಥಳದಲ್ಲಿ ಕೆಂಪು ದದ್ದುಗಳಾಗಿ ತೀವ್ರ ತುರಿಕೆಯಾಗ್ತಾ ಇತ್ತು. ಅಲ್ಲದೆ ಆ ದದ್ದುಗಳು ಗುಂಪು ಗುಂಪಾಗಿ ಒಂದರ ಪಕ್ಕದಲ್ಲಿ ಒಂದರಂತೆ ಸದಾ ಅವನಿಗೆ ಕಿರಿಕಿರಿ, ನೋವನ್ನ, ಉರಿಯನ್ನ ಉಂಟು ಮಾಡ್ತಾ ಇತ್ತು. ಹೀಗೆ ದಿನಗಳು ಕಳೀತಾ ಇದ್ದ ಹಾಗೆ ಆ ದದ್ದುಗಳು ಒಂದರ ಪಕ್ಕದಲ್ಲಿ ಒಂದರಂತೆ ದಾಳಿಯನ್ನ ಮಾಡ್ತಾನೆ ಇದ್ವು ಅವನ ದೇಹಕ್ಕೆ ಸ್ನೇಹಿತರೆ. ನಂದನಿಗೆ ಮೊದಲು ಸಕ್ಕರೆ ಕಾರ್ಖಾನೆಯ ವೈದ್ಯರು ಚಿಕಿತ್ಸೆಯನ್ನು ನೀಡಿದರು. ನಂತರ ಕೋಪರಗಾವ್ನ ವೈದ್ಯರಾದ ಡಾಕ್ಟರ್ ಪಟವರ್ಧನ್ ರವರು ಕೂಡ ಚಿಕಿತ್ಸೆಯನ್ನು ನೀಡಿದರು. ಅವರು ಪೆನ್ಸಿಲಿನ್ ಚುಚ್ಚುಮದ್ದನ್ನು ಸಹ ನೀಡಿದರು. ಯಾವುದೇ ರೀತಿಯ ಗುಣ ಕಾಣದೇ ಇಲ್ಲ. ಕೊನೆಗೆ ಡಾಕ್ಟರ್ ಪಟವರ್ಧನ್ ಅವರು ಜೋಶಿಯವರನ್ನ ಕರೆದು ಅವರ ಮಗನನ್ನ ಮುಂಬೈನ KEM ಆಸ್ಪತ್ರೆಗೆ ದಾಖಲಿಸುವಂತೆ ಸೂಚಿಸ್ತಾರೆ. ಆ ವೇಳೆಗಾಗಲೇ ಜೋಶಿಯವರು ಮಗನ ಚಿಕಿತ್ಸೆಗೆಂದು ಬಹಳ ಹಣವನ್ನು ಖರ್ಚು ಮಾಡಿದ್ರಂತೆ. ಅಲ್ಲದೆ ತಮ್ಮ ಮಗನ ದೇಹಸ್ಥಿತಿ ದಿನೇ ದಿನೇ ಹದಗೆಡುತ್ತಿರುವುದನ್ನು ಗಮನಿಸಿದ ಜೋಶಿಯವರಿಗೆ ಅವನನ್ನು ಮುಂಬೈಗೆ ಹೆಚ್ಚಿನ ಚಿಕಿತ್ಸೆಗೆಂದು ಕರೆದುಕೊಂಡು ಹೋಗುವುದು ಇಷ್ಟವೇ ಇರಲಿಲ್ಲ. ಯಾಕಂದ್ರೆ ಅವನು ಬದುಕ್ತಾನೆ ಅನ್ನುವ ಭರವಸೆಯನ್ನ ಸಂಪೂರ್ಣವಾಗಿ ಜೋಶಿಯವರೇ ಕಳ್ಕೊಂಡಿದ್ರಂತೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ಕೊನೆಯ ಪ್ರಯತ್ನವೆಂದು ಜೋಶಿಯವರು ಇಂತಹ ಸಂದರ್ಭದಲ್ಲೇ ಜೋಶಿಯವರು ಕೊನೆಯ ಪ್ರಯತ್ನವೆಂಬಂತೆ ಬಾಬಾರವರಲ್ಲಿ ಶರಣು ಹೋದ್ರಂತೆ ಸ್ನೇಹಿತರೆ. ಬಾಬಾರವರೇ, ಬಾಬಾ, ನಾನು ಎಲ್ಲ ರೀತಿಯ ಆಸ್ಪತ್ರೆಯ ಚಿಕಿತ್ಸೆಯನ್ನು ನನ್ನ ಮಗನಿಗೆ ಮಾಡಿಸಿದ್ದೀನಿ, ಎಲ್ಲ ರೀತಿಯ ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ, ಇನ್ನು ನನ್ನ ಕೈಲಿ ಏನೂ ಆಗೋದಿಲ್ಲ ತಂದೆ, ನಾನು ನಿಸ್ಸಹಾಯಕನಾಗ್ಬಿಟ್ಟಿದ್ದೀನಿ, ಹಣವೂ ಕೂಡ ನನಗಿಲ್ಲ, ನನ್ನ ಮಗನ ದೇಹ ಸ್ಥಿತಿಯನ್ನು ಕಂಡ್ರೆ ಅವನು ಬದುಕ್ತಾನೆ ಅನ್ನುವ ನಂಬಿಕೆಯೂ ನನಗಿಲ್ಲ ತಂದೆ. ಆದರೂ ಒಂದು ಬಲವಾದ ಭರವಸೆಯೊಂದಿಗೆ ಕೊನೆಯದಾಗಿ ನಿನ್ನಲ್ಲಿ ನಾನು ಶರಣಾಗಿದ್ದೀನಿ, ನನ್ನ ಮಗನನ್ನು ನಿನ್ನ ಪಾದಗಳಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ, ನೀನೇ ಅವನನ್ನು ರಕ್ಷಣೆ ಮಾಡಬೇಕು ಪ್ರಾರ್ಥನೆಯನ್ನ ಮಾಡ್ಕೊಂಡ್ರಂತೆ ಸ್ನೇಹಿತರೆ. ಅಂದ್ರೆ ಜೋಶಿಯವರಿಗೆ ಬಾಬಾರವರ ದೈವಿಕ ಶಕ್ತಿಯ ಬಗ್ಗೆ ತಿಳಿದಿದ್ರು, ಅವರು ಶಿರಡಿಗೆ ಸಮೀಪದಲ್ಲೇ ವಾಸವಾಗಿದ್ರು. ಅಲ್ಲಿಯವರೆಗೂ ತಮ್ಮ ಮಗನನ್ನ ಶಿರಡಿಗೆ ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ಅನಿಸ್ಲೇ ಇಲ್ಲಂತೆ ಸ್ನೇಹಿತರೆ. ಇದೇ ಆಶ್ಚರ್ಯಕರವಾದ ವಿಚಾರ. ಕೊನೆಗೂ ಎಲ್ಲಾ ದಾರಿಗಳು ಮುಚ್ಚಿದಾಗ, ಕೊನೆಗೆ ಇನ್ಯಾವುದೇ ರೀತಿ ದಾರಿನೇ ಇಲ್ಲ ಅನ್ಕೊಂಡಾಗ ಕೊನೆಗೆ ಮತ್ತೆ ಶರಣಾಗಿದ್ದು ಆ ಗುರುವಿನಲ್ಲೇ ಸ್ನೇಹಿತರೆ. ಅವರು ಕೊನೆಗೂ ಒಂದು ಗುರುವಾರ ತಮ್ಮ ಮಗನನ್ನ ಶಿರಡಿಗೆ ಕರೆದುಕೊಂಡು ಬಂದು ಅವನ ಕಾಯಿಲೆಯನ್ನ ಗುಣಪಡಿಸುವಂತೆ ಬಾಬಾರವರನ್ನ ಅನನ್ಯವಾಗಿ ಪ್ರಾರ್ಥಿಸಿದ್ರಂತೆ. ಮಾರನೆಯ ದಿನ ಬೆಳಗಿನ ಜಾವ ಕಾಕಡ ಆರತಿಯಾದ ನಂತರ ಬಾಬಾರವರಿಗೆ ದಿನನಿತ್ಯ ಮಂಗಳ ಸ್ನಾನದ ತೀರ್ಥವನ್ನ, ಅಂದ್ರೆ ಬಾಬಾರವರಿಗೆ ದಿನನಿತ್ಯ ಏನು ಬೆಳಗ್ಗೆ ಅಭಿಷೇಕ ಮಾಡ್ತಾರಲ್ಲ ಆ ಸ್ನಾನದ ನೀರನ್ನ, ಶಿರಡಿಯ ದೇವಸ್ಥಾನವನ್ನ ನೋಡ್ಕೊಳ್ಳೋಕೆ ಒಂದಿಷ್ಟು ಮುಖ್ಯಸ್ಥರು ಅಂತ ಇರ್ತಾರಲ್ಲ, ಅವರಲ್ಲಿ ಮಗನ ಪರಿಸ್ಥಿತಿಯ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಕೊಟ್ಟು ಬಾಬಾರವರಲ್ಲಿ ಕೊನೆಯದಾಗಿ ಭರವಸೆ ಇಟ್ಟು ಶರಣಾಗಿದ್ದೀನಿ, ಅವರೇ ನನ್ನ ಮಗನನ್ನ ಕಾಪಾಡ್ತಾರೆ ಅನ್ನುವ ಒಂದು ಭರವಸೆಯಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಇಷ್ಟು ದಿನ ನಾನು ಪಕ್ಕದ ಊರಲ್ಲೇ ಇದ್ರೂ ಕೂಡ ಬಾಬಾರವರೆದುರಿಗೆ ಯಾವತ್ತಿಗೂ ಕೂಡ ನನ್ನ ಮಗನ ವಿಚಾರದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಲ್ಲ. ಎಲ್ಲ ರೀತಿ ಪ್ರಯತ್ನಗಳು ಮುಗಿದಿದ್ದಾವೆ, ಈಗ ಕೊನೆಯದಾಗಿ ಬಾಬಾರವರೇ ನನಗೆ ಗತಿ ಅಂತ ಹೇಳಿ ನಾನು ತಿಳಿದು ಬಂದಿದ್ದೀನಿ. ಹಾಗಾಗಿ ಬಾಬಾರವರ ಅಭಿಷೇಕದ ನೀರನ್ನ ನನಗೆ ಕೊಡಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಂಡಾಗ ಅವರು ಅದೇ ರೀತಿ ಬಾಬಾರವರ ಅಭಿಷೇಕದ ನೀರನ್ನ ಪ್ರತಿದಿನ ಒಂದು ಬಕೆಟಿನಂತೆ ಇವರಿಗೆ ಕೊಡ್ಲಿಕ್ಕೆ ಶುರು ಮಾಡಿದರಂತೆ ಸ್ನೇಹಿತರೆ. ನೀರಿನಿಂದ ನಂದನಿಗೆ ಚೆನ್ನಾಗಿ ಸ್ನಾನ ಮಾಡಿಸಲು ಶುರು ಮಾಡಿದರಂತೆ. ನಂಬಿಕೆ ಇಟ್ಟು ಖಂಡಿತ ಬಾಬಾರವರ ಅಭಿಷೇಕದ ನೀರಿನಿಂದ ನನ್ನ ಮಗನ ಕಾಯಿಲೆ ವಾಸಿ ಆಗೇ ಆಗುತ್ತೆ ಅನ್ನುವ ಒಂದು ಪೂರ್ಣವಾದ ವಿಶ್ವಾಸದೊಂದಿಗೆ ದಿನನಿತ್ಯ ಈ ಕೆಲಸವನ್ನ ಮಾಡ್ತಾ ಇದ್ರಂತೆ. ಇಷ್ಟು ವರ್ಷಗಳ ಕಾಲ ಶಿರಡಿಯ ಪಕ್ಕದಲ್ಲೇ ಇದ್ರು, 3 ಕಿಲೋಮೀಟರ್ ದೂರದಲ್ಲಿದ್ರೂ ಕೂಡ ಒಂದು ದಿನ ಶಿರಡಿಗೆ ಹೋಗದೇ ಇದ್ದವರು ಈಗ ಕೊನೆಯ ಪ್ರಯತ್ನವೆಂಬಂತೆ ಬಾಬಾರವರಲ್ಲಿ ಶರಣಾಗಿ ಭರವಸೆ ಇಟ್ಟು ದಿನನಿತ್ಯ ಶಿರಡಿಗೆ ಹೋಗಿ ಮಗನಿಗೋಸ್ಕರ ಬಾಬಾರವರ ಅಭಿಷೇಕದ ಜಲವನ್ನ ತರಲಿಕ್ಕೆ ಶುರು ಮಾಡಿದರು ಸ್ನೇಹಿತರೆ. ಒಂದು ವಾರ ಕಾಲ ಹೀಗೆ ಮಂಗಳ ಸ್ನಾನದ ತೀರ್ಥದಲ್ಲಿ ತಮ್ಮ ಮಗನಿಗೆ ಸ್ನಾನ ಮಾಡಿಸುವುದನ್ನ ಅವರು ಮುಂದುವರಿಸಿದರು. ಒಂದು ವಾರದ ಕೊನೆಗೆ 7 ದಿನ ಅಂದ್ರೆ ಒಂದು ಸಪ್ತಾಹದ ನಂತರ ಜೋಶಿಯವರ ಮಗನ ದೀರ್ಘಕಾಲದ ಚರ್ಮದ ರೋಗ ಮಠಮಾಯವಾಗಿತ್ತು. ಮತ್ತು ಆಶ್ಚರ್ಯದ ಸಂಗತಿ ಎಂದರೆ ಅವನ ದೇಹದ ಮೇಲೆ ಯಾವುದೇ ರೀತಿಯ ಒಂದು ಕಲೆಗಳಾಗಲಿ ಇರಲಿಲ್ಲ ಅಥವಾ ಕಾಯಿಲೆಯ ಗುರುತುಗಳಾಗಲಿ ಇರಲಿಲ್ಲಂತೆ. ಇಷ್ಟು ದಿನ ಅವರು ಏನು ದುಡ್ಡು ಖರ್ಚು ಮಾಡಿ ಹೋರಾಟ ಮಾಡಿದ್ರಲ್ಲ, ತನ್ನ ಮಗನನ್ನ ಬದುಕಿಸ್ಕೊಳ್ಬೇಕು ಅಂತೇಳಿ ಏನು ಆಸ್ಪತ್ರೆಗಳಿಗೆ ತಿರುಗಿ ಚಿಕಿತ್ಸೆ ಕೊಡಿಸಿದ್ರಲ್ಲ, ಅದು ಯಾವುದೇ ರೀತಿ ಪ್ರಯತ್ನ ಕಾಣಲಿಲ್ಲ. ಆದರೆ ಒಂದೇ ಒಂದು ವಿಶ್ವಾಸದೊಂದಿಗೆ ಆ ಗುರುವಿನಲ್ಲಿ ಶರಣಾದ ಒಂದು 7 ದಿನಗಳಲ್ಲಿ, ಒಂದು ಸಪ್ತಾಹದಲ್ಲಿ ಮಗನ ಕಾಯಿಲೆ ಸಂಪೂರ್ಣವಾಗಿ ಗುಣವಾಗಿತ್ತು ಸ್ನೇಹಿತರೆ. ಇದೇ ಬಾಬಾರವರ ಪವಾಡ ಅಂದ್ರೆ, ಚಮತ್ಕಾರ ಅಂದ್ರೆ. ಆ ದಯಾಮಯರಾದ, ಆ ಪ್ರೇಮಮಯರಾದ, ಆ ಕರುಣಾಮಯರಾದ ಸಾಯಿಯ ದಯೆ ಅಂದರೆ ಇದೇ ಸ್ನೇಹಿತರೆ. ತನ್ನನ್ನು ನಂಬಿದ ಭಕ್ತರು ಯಾವ ರೀತಿಯಲ್ಲಿ ಶರಣಾಗ್ತಾರೋ ಅದೇ ರೀತಿಯಲ್ಲಿ ಬಾಬಾರವರ ಅನುಗ್ರಹ, ಆಶೀರ್ವಾದ, ಚಮತ್ಕಾರಗಳು ಅವರ ಜೀವನದಲ್ಲಿ ನಡೀಲಿಕ್ಕೆ ಶುರುವಾಗ್ತವೆ. ಅವರ ಅನುಗ್ರಹದಿಂದ ಹಾಗೂ ಅವರ ಮಂಗಳ ಸ್ನಾನದ ತೀರ್ಥದ ಮಹಿಮೆಯಿಂದ ತನ್ನ ಮಗನ ಚರ್ಮದ ಕಾಯಿಲೆ ವಾಸಿಯಾಯಿತಷ್ಟೇ ಅಲ್ಲದೆ ಮಗುವಿನ ಚರ್ಮದಷ್ಟು ಹೊಳಪು ಹಾಗೆ ಮೃದುವಾಯಿತಂತೆ ಆತನ ಚರ್ಮ ಸ್ನೇಹಿತರೆ. ಈ ಘಟನೆಯ ನಂತರ ಮತ್ತೊಂದು ಮಹದಾಶ್ಚರ್ಯದ ಸಂಗತಿ ಏನಂದ್ರೆ, ಈ ಘಟನೆಯ ನಂತರ ಅವರನ್ನ ಅನನ್ಯವಾಗಿ ಸಾಯಿ ಭಕ್ತರಾಗುವಂತೆ ಪ್ರೇರಣೆ ನೀಡುತ್ತಂತೆ ಈ ವಿಚಾರ ಸ್ನೇಹಿತರೆ. ಈಗ ಅವರು ಅದೆಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಶಿರಡಿಗೆ ಹೋಗಿ ಬರುವ ಪರಿಪಾಠವನ್ನು ಇಟ್ಕೊಂಡಿದ್ದಾರಂತೆ. ಸ್ವಯಂ ಜೋಶಿಯವರೇ ಈ ಸತ್ಯ ಸಂಗತಿಯನ್ನ ಈ ಸಾಯಿ ಲೀಲಾ ಪತ್ರಿಕೆಯಲ್ಲಿ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಇದು ಸ್ವಲ್ಪ ವರ್ಷಗಳ ಹಿಂದಿನ ಕಥೆ ಆದರೆ, ಸ್ವಲ್ಪ ತಿಂಗಳುಗಳ ಹಿಂದೆ ಒಬ್ಬರಿಗೆ ಇದೇ ರೀತಿ ಪಾರ್ಶ್ವವಾಯು ಆಗಿತ್ತು ಸ್ನೇಹಿತರೆ. ಅವರು ಬಳ್ಳಾರಿಯಿಂದ ನನಗೆ ಕರೆ ಮಾಡಿದ್ರು. ಅವರ ಅಣ್ಣನಿಗೂ ಕೂಡ ಇದೇ ರೀತಿ ಪಾರ್ಶ್ವವಾಯು ಆಗಿತ್ತಂತೆ. ಎಲ್ಲಾ ರೀತಿ ಚಿಕಿತ್ಸೆ ಕೊಡಿಸಿದ್ರು ಕೂಡ ಯಾವುದೇ ರೀತಿ ಗುಣಮುಖ ಆಗಲಿಲ್ಲಂತೆ. ಇಂತಹ ಸಂದರ್ಭದಲ್ಲಿ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೆ, ಬಾಬಾರವರ ಅಭಿಷೇಕದ ನೀರು ಸಿಕ್ಕರೆ ಅದನ್ನು ತಂದು ಆ ಪಾರ್ಶ್ವವಾಯು ಆಗಿರೋ ಭಾಗವನ್ನು ತೊಳಿತಾ ಬನ್ರಿ, ಹಾಗೆ ಉದಿಯ ಧಾರಣೆಯನ್ನು ಮಾಡ್ತಾ ಬನ್ರಿ, ಖಂಡಿತವಾಗಿ ಒಳ್ಳೇದಾಗತ್ತೆ. ಉದಿಯನ್ನು ನೀರಲ್ಲಿ ಬೆರೆಸಿ ಕುಡಿತಾ ಬನ್ರಿ, ಒಳ್ಳೇದಾಗತ್ತೆ ಅಂತೇಳಿ ನಾನು ಕೆಲವು ವಿಡಿಯೋಗಳಲ್ಲಿ ಸಲಹೆ ನೀಡಿದ್ದೆ ಸ್ನೇಹಿತರೆ. ಯಾಕಂದ್ರೆ ಅದು ನನ್ನ ಅನುಭವ ಆಗಿತ್ತು. ಅದೇ ರೀತಿ ನನಗದರಿಂದ ಒಳ್ಳೇದಾಗಿತ್ತು, ನಿಮಗೂ ಅದು ಒಳ್ಳೇದಾಗುತ್ತೆ ಎನ್ನುವ ಒಂದು ಬಲವಾದ ನಂಬಿಕೆಯಿಂದ ಹೇಳಿದ್ದೆ. ಅದೇ ರೀತಿ ಅವರು ಕೂಡ ತನ್ನ ಅಣ್ಣನ ಸೇವೆಯನ್ನು ಈ ರೀತಿಯಾಗಿ ಮಾಡಿದ್ರಂತೆ. ದಿನನಿತ್ಯ ಬಾಬಾರವರ ಮಂದಿರಕ್ಕೆ ಹೋಗಿ ಒಂದು ಬಾಟ್ಲು ತೀರ್ಥವನ್ನ, ಬಾಬಾರವರಿಗೆ ಏನು ಅಭಿಷೇಕ ಆಗತ್ತಲ್ಲ ಆ ಮಂಗಳ ಸ್ನಾನದ ತೀರ್ಥವನ್ನ ತಗೊಂಡು ಬಂದು ದಿನನಿತ್ಯ ಅವರ ಅಣ್ಣನ ಕೈಯನ್ನ ತೊಳಿಲಿಕ್ಕೆ ಶುರು ಮಾಡಿದ್ರಂತೆ. ಹಾಗೆ ಆ ತೀರ್ಥದಲ್ಲೇ ಒಂದು ಚಿಟಿಕೆಯಷ್ಟು ಉದಿಯನ್ನ ಬೆರೆಸಿ ಕುಡಿಸ್ಲಿಕ್ಕೆ ಶುರು ಮಾಡಿದ್ರಂತೆ. ಕೇವಲ 21 ದಿನಗಳಲ್ಲಿ ಪಾರ್ಶ್ವವಾಯು ಸಂಪೂರ್ಣವಾಗಿ ಗುಣವಾಗಿತ್ತಂತೆ ಸ್ನೇಹಿತರೆ. ಬಾಬಾ ಆಶೀರ್ವಾದ ಮಾಡಿ ಕನಸಲ್ಲಿ ಅವರಿಗೊಂದು ಭರವಸೆಯನ್ನ ಕೊಟ್ಟಿದ್ರಂತೆ. ಸಂಪೂರ್ಣವಾಗಿ ನಿನ್ನ ಕಾಯಿಲೆ ದೂರವಾಗುತ್ತದೆ, ನಾನು ನಿನ್ನ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡಿದ್ದೀನಿ ಅಂತೇಳಿ ಅವರೇ ಆಶೀರ್ವಾದ ಮಾಡುವ ಹೇಳಿದ್ರಂತೆ ಸ್ನೇಹಿತರೆ. ಈ ರೀತಿ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ರು ಸ್ನೇಹಿತರೆ. ಅಲ್ಲಿಗೆ ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ನಮ್ಮ ಜೀವನದಲ್ಲಿ ಯಾವೆಲ್ಲ ಪರಿಹಾರಗಳು ನಮಗೆ ಸಿಗ್ತವೆ ಅನ್ನೋದ್ರ ಬಗ್ಗೆ ಯೋಚಿಸ್ರಿ ಸ್ನೇಹಿತರೆ. ನಾವು ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದ್ರೂ ಕೂಡ ಅಲ್ಲಿ ಎಲ್ಲಾ ರೀತಿಯಲ್ಲೂ ನಾವು ಟ್ರೀಟ್ಮೆಂಟ್ ತಗೊಂಡಾದ್ಮೇಲೂ ಕೂಡ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಪರಿಹಾರ ಆಗದಿದ್ದಾಗ ಕೊನೆಗೆ ನಾವು ಶರಣಾಗೋದು ಎಲ್ಲಿ ಅಲ್ವಾ? ಆ ಗುರುವಿನಲ್ಲಿ. ಅದೇ ಕೆಲಸವನ್ನು ನಾವು ಮೊದಲೇ ಮಾಡಿಬಿಟ್ರೆ, ಅದೇ ವಿಶ್ವಾಸವನ್ನು ನಾವು ಮೊದಲೇ ಯಾವಾಗಲೂ ನಿರಂತರವಾಗಿ ಇಟ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ಆ ರೀತಿ ಸಮಸ್ಯೆಗಳೇ ಬರೋದಿಲ್ಲ. ಕರ್ಮಕ್ಕನುಸಾರವಾಗಿ ಮನುಷ್ಯ ಅಂದಮೇಲೆ ಸುಖ ದುಃಖಗಳು ಆವರಿಸೇ ಆವರಿಸ್ತವೆ. ಸುಖ ಇದ್ದಾಗ ನಾವು ಹಿಗ್ಗಬಾರ್ದು, ಕಷ್ಟ ಬಂದಾಗ ನಾವು ಕುಗ್ಗಬಾರ್ದು. ಗುರುವಿನಲ್ಲಿ ನಾವು ದೃಢ ವಿಶ್ವಾಸವನ್ನು ಇಟ್ಟು ನಡೀತಾ ಇದ್ದೀವಿ, ಅವರ ಉಪದೇಶಗಳಲ್ಲಿ ನಾವು ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಅದರಂತೆ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅಂದರೆ ನಾವು ಯಾವುದಕ್ಕೂ ಹೆದರುವ ಅವಶ್ಯಕತೆಯೇ ಇರೋದಿಲ್ಲ ಸ್ನೇಹಿತರೆ. ಬಾಬಾರವರ ಪ್ರತಿಯೊಂದು ಪೂಜ್ಯನೀಯ ವಸ್ತುಗಳು ನಮಗೆ ಸಂಜೀವಿನಿಯ ಥರವೇ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಮ್ಮ ದೇಹದ ಮೇಲಾಗಿರುವ ಕಾಯಿಲೆಗಳಿಗಾಗಿರ್ಬೋದು, ನಮ್ಮ ಮನಸ್ಸಿನಲ್ಲಾಗಿರುವ ಕಾಯಿಲೆಗಳಿಗಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಬಾಬಾರವರ ಈ ಪೂಜ್ಯನೀಯ ವಸ್ತುಗಳು ನಮ್ಮನ್ನ ರಕ್ಷಣೆ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರಲ್ಲಿ ದೃಢವಾದ ನಂಬಿಕೆ ಇಟ್ಟಿದ್ದೀವಿ ಅಂದ್ರೆ ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕರ್ಮಕ್ಕನುಸಾರವಾಗಿ, ಪೂರ್ವ ಜನ್ಮದ ಕರ್ಮಕ್ಕನುಸಾರವಾಗಿ ಯಾವುದೋ ಒಂದು ರೋಗ ನಮ್ಮನ್ನ ಬಾಧಿಸ್ತಾ ಇದೆ ಅಂದ್ರೆ ಆಗ ನಾವು ಧೃತಿಗೆಡಬಾರ್ದು. ಬಾಬಾರವರಲ್ಲಿ ಸಂಪೂರ್ಣ ವಿಶ್ವಾಸ ಬಿಟ್ಟು ಶರಣಾಗಬೇಕು. ವೈದ್ಯೋ ನಾರಾಯಣೋ ಹರಿ ಅನ್ನೋ ಹಾಗೆ ಅವರೇ ಇರಬೇಕಾದ್ರೆ ನಾವು ಯಾವುದಕ್ಕಾದ್ರೂ ಯಾಕೆ ಹೆದರಬೇಕು ಅಲ್ವಾ? ದೃಢವಾದ ವಿಶ್ವಾಸ ಬಿಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದಾಗ, ನಿಶ್ಚಲವಾದ ನಿರ್ಮಲವಾದ ಮನಸ್ಸಿನಿಂದ ಅವರನ್ನು ಸ್ತುತಿಸಿದಾಗ ಖಂಡಿತ ಆ ಗುರುವೇ ವೈದ್ಯರಾಗಿ ಬಂದು ನಮ್ಮನ್ನ ಕಾಪಾಡ್ತಾರೆ, ನಮ್ಮನ್ನ ರಕ್ಷಣೆ ಮಾಡ್ತಾರೆ, ನಮ್ಮ ಸೇವೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರನೇ ಹೇಳೋದು, ಗಟ್ಟಿ ಇದ್ದಾಗ ನಾವು ಪೂಜೆ, ವ್ರತ, ನಾಮಸ್ಮರಣೆ ಅಂತೇಳಿ ಅವರ ಉಪದೇಶಗಳಂತೆ ದೀನ ದಲಿತರ ಸೇವೆಯನ್ನ ಮಾಡಿ ಒಳ್ಳೆಯ ಸತ್ಕಾರ್ಯಗಳನ್ನು ನಾವು ಮಾಡಿದಾಗ ನಾವು ನಮ್ಮ ವಯಸ್ಸಾದ ಕಾಲಕ್ಕೆ ಇಲ್ಲವೇ ಪೂರ್ವ ಜನ್ಮದ ಕರ್ಮಕ್ಕನುಸಾರವಾಗಿ ಯಾವುದೋ ರೋಗ ನಮ್ಮನ್ನ ಕಾಡಿದಾಗ, ಇಲ್ಲ ಯಾವುದೋ ಸಮಸ್ಯೆಗಳು ನಮ್ಮನ್ನ ಕಾಡಿದಾಗ ಆ ಗುರುವೇ ಸ್ವಯಂ ವೈದ್ಯನಾಗಿ ಬಂದು ನಮ್ಮನ್ನ ರಕ್ಷಿಸ್ತಾರೆ ಸ್ನೇಹಿತರೆ.
ನಾವು ನಂಬಿದ ಜನ ನಮ್ಮನ್ನ ಕೈ ಬಿಟ್ಟರು, ಸಂಬಂಧಗಳು ಕೈ ಬಿಟ್ಟರು, ಬಾಬಾ ಎಂದಿಗೂ ನಮ್ಮ ಕೈಯನ್ನ ಬಿಡೋದಿಲ್ಲ.
ವಯಸ್ಸಾದ ಕಾಲಕ್ಕೆ ಊರುಗೋಲಾಗಿ ಸಹಾಯದ ರೀತಿಯಲ್ಲಿ ನಮ್ಮ ಜೊತೆ ನಿಲ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ವಯಸ್ಸಾದ ಕಾಲಕ್ಕೆ ಭಗವಂತನ ಸೇವೆ ಮಾಡಬೇಕು. ವಯಸ್ಸಾದ ಕಾಲವೇ ಭಗವಂತನ ಸೇವೆಗೆ ಮೀಸಲು ಅನ್ನುವುದು ತಪ್ಪು ಅಭಿಪ್ರಾಯ ಸ್ನೇಹಿತರೆ. ವಯಸ್ಸಿದ್ದಾಗಲೇ, ನಾವು ಸಣ್ಣವರಿದ್ದಾಗಿನಿಂದಲೇ ನಾವು ಭಗವಂತನ ಸ್ಮರಣೆಯನ್ನ ಮಾಡ್ತಾ ಕೈಲಾದಷ್ಟು ಅವರ ಸೇವೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ನಮ್ಮ ವಯಸ್ಸಾದ ಕಾಲಕ್ಕೆ ನಮ್ಮ ಸೇವೆಯಲ್ಲಿ ಅವರು ಅವರನ್ನ ತೊಡಗಿಸ್ಕೊಳ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.